ರೀ ರೀ.
ಹ್ಞೂ ಲತಾ, ಏನು ಬೇಕು?
ಹಾಂ, ಏನು ಬೇಡ, ಬಂದೆ.
ಸರಿ ಬಾ. ಹ್ಞೂ, ಏನಾದ್ರು ಬೇಕಾ? ಜ್ಯೂಸ್ ಗೀಸ್ ಕುಡ್ದ್ಯಾ?
ಜ್ಯೂಸು ಗೀಸು ಏನು ಬೇಡ ಕಣ್ರಿ. ಅದೇ ಇವಳಿಗೆ ಸೋಬಿತಂಗೆ ಫೋನ್ ಮಾಡಿದ್ದೆ, ಅದನ್ನೇ ಹೇಳೋದ ಅನ್ಕ ಬಂದೆ.
ಓ, ಅದನ್ನ ಹೇಳಕ್ಕ? ಹ್ಞೂ, ಏನಂತ್ಲು ಹೇಳ್ದಾ?
ಹ್ಞೂ, ಹಂಗಂದೆ. ಅದೇನೋ ಬೆಂಗಳೂರು ಇಂಜಿನಿಯರ್ ಅಂತೆ, ಕೆ ಆರ್ ನಗರ ತಾವು, ಕೆ ಆರ್ ನಗರದಲ್ಲಂತೆ ಅವರು. ಅವ್ರ ಊರು ಸ್ವಂತ ಊರು. ಒಂದು 10 ಎಕರೆ ಜಮೀನು ಇದ್ದಂತೆ, ಇಂಜಿನಿಯರ್ ಅಂತೆ. ಇವಳನ್ನ ಚಿನ್ನುನ ಕೇಳಕ್ಕೆ ಬಂದವ್ರೆ ಕಣ್ ಶೋಭಿತಾ ಅನ್ಕೊಂಡು ಸುಮ್ಮನೆ ಮಾತಾಡೋಣ ನಾವು. ಅದಕ್ಕೆ ಸರಿ ಕಣದ್ಕೆ ಆಯಿತು ಮಾಡಿ, ಒಳ್ಳೆ ಕಡೆಗೆ ಹೆಣ್ಮಕ್ಳ ಒಳ್ಳೇದಕ್ಕೆ ಮಾಡಬೇಕು ಅಂತ ಕೂತಾಳಲ್ರಿ. ಒಂದು ಮಾತನುವೇ ಅದಕ್ಕೆ ಅದಕ್ಕೆ ಬಂದರು ನೋಡೋಕೆ ಯಾಕೆ ನನ್ನ ಮಗನ ತಾನೇ ಮಾಡ್ಕೊಳ್ಳೋದು ಅಂತ ಅನ್ನೇ ಇಲ್ವಲ್ಲ ಒಂದು ಮಾತನುವೇ ಅವಳು. ಹಂಗ ಬುದ್ಧಿ ಕಲಿಯೋದು. ನೀವು ಹೇಳ್ತಿದ್ರಿ ದೊಡ್ಡದಾಗಿ, ನನ್ನ ತಂಗೇನೆ ಮಾಡ್ಕೊಳ್ಳೋದು, ನನ್ನ ಮಗಳನ್ನ ನೋಡ್ಕೋ ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ. ಮತ್ತೆ ಈ ಅಂಥದ್ದೊಂದು ಮಾತು ಒಂದು ಏನು ಯಾ ಸುದ್ದಿನೇ ಎತ್ತೇ ಇಲ್ವೇನೋ ಹಿಂದೆ ಮುಂದುವೆ ನನಗೆ. ಅಜ್ಜಿ ಮಾತು ಕಟ್ಬಿಟ್ಟದೆ, ಮಾತು ಆಗಲಿ ಹೇಳದೆ, ಸೋಬಿತನ ಮಗನಿಗೆ ಯಾವತ್ತಿದ್ರು ಮದುವೆ ಮಾಡ್ಕೊಳ್ಳೋದು ಅಂತ ಸೋಬಿತನಿಗೂ ಗೊತ್ತು ಅನ್ಕೊಂಡು ಹೇಳ್ತಿದ್ರಿ. ಹಂಗಂದಾಗಾರೇ ಅದಕ್ಕೆ ಅಜ್ಜಿ ಹೇಳ್ತಿಲ್ವ ನನ್ನ ಮಗನಿಗೆ ಮಾಡ್ಕೋಬೇಕು ಅಂದ್ಬಿಟ್ಟು ಯಾಕೆ ಹಿಂಗೆ ಮಾಡ್ತಾಯಿದ್ದೀರಿ ನೀವು ಅಂತ ಒಂದು ಮಾತನ್ನಿಲ್ಲ ಕಣ್ರಿ. ತಿರ್ಗಾ ನೀವು ಒಳ್ಳೆ ದಡ್ರಂಗೆ ಆಡ್ತೀರಪ್ಪ.
ಹಂಗಾರೆ ಎತ್ನಿನಂದ್ಯಾ? ಅಲ್ಲ ಕಲೆ, ಅವಳಿಗೆಂದ್ಲೆ ಬತ್ತು ಕೇಳು, ಯಾವಾಗಲೂ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ಹೇಳ್ತಿದ್ಲು. ಈಗ ಯಾಕೆ ಸುಮ್ಮನೆ ಆಗ್ಬಿಟ್ಲು? ಏನು ಸಮಾಚಾರ? ಏನು ಒಂದು ಅರ್ಥ ಐತೆ ಅಲ್ವಲ್ಲ?
ಕಾಣೆ ಕಣಪ್ಪ, ಒಂದು ಅರ್ಥ ಆಯ್ತಲ್ಲ, ನಾನೇನು ಹೇಳನೆ, ನಾನೇನು ಹೇಳನೆ ಹೇಳಿ. ಏನೋ ಬಿಡಿ ಅತ್ತಾಗೆ, ಸುಮ್ಮನೆ ತಲೆ ಕೆಡ್ಸ್ಕೊಳಕ್ಕೆ ಆಯ್ಕಿಲ್ಲ. ಸುಮ್ಮನೆ ಎಲ್ಲಾರೇ ಬೇರೆ ಕಡೆ ಬಂದಾಗ ಮಾಡಿದ್ರೆ ಬಿಡಿ. ಏನೋ ಅವ್ರ ಒಬ್ಬರೇ ಎಲ್ಲ ಅವ್ನ ಒಬ್ಬನೇ ಗಂಡು ದೇಶಕ್ಕೆ ಇಲ್ದೋದನು ತಲೆ ಕೆಡ್ಸ್ಕೋಬೇಕು.
ಕಾಣೆ ಕಣ ಮತ್ತಾಗೆ, ಅದೇನು ಮಾಡಬೇಕು ಏನೋ. ಅಲ್ಲ ಕಲೆ, ಮಾತೆತ್ತರು ಸಾಕು ಚಿನ್ನು ನನ್ನ ಮನೆ ಸೊಸೆ, ಚಿನ್ನು ನನ್ನ ಮನೆ ಸೊಸೆ ಅನ್ಕೊಂಡು ಹೇಳ್ತಿದ್ಲು ಸಣ್ಣದ್ರಲ್ಲಿದ್ದಾಗ. ಆಗ ಹೇಳ್ಬೋದಾಗಿತ್ತು, ಈಗ ಮಾಡ್ಕೊಳಕ್ಕಾಯ್ತಿಲ್ವ? ಸುಮ್ಮನೆ ಹೇಳ್ತಿದ್ಲು ಡೈಲಾಗ ಬಾಯ್ಲಿ. ಏನಾರು ಮಾಡ್ಕೊಳ್ಳಿ ಹೋಗು, ಏನೋ ಅವನು ಒಬ್ಬನೆಲ್ಲ ಸಟ್ಟಿ ಏನೋ ಅಚ್ಚುಕಟ್ಟಾಗದೆ ಬದುಕು ಬಾಳು ಅತ್ತಾಗೆ ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೊತಾಳೆ ಅಂತ ನೋಡಿದೆ. ಇದು ಯಾಕೋ ಸರ್ಬತ್ತೆಲ್ಲ ಬಿಡು, ಬೇಡ ಅಂದಮೇಲೆ ನೀನು ಬಲವಂತ ಮಾಡೋದು ಬೇಡ, ಕೇಳೋದು ಬೇಡ ಅಲ್ವಾ?
ಏನು ಮಾಡಕ್ಕೆ ಕೇಳಕ್ಕೆ ಹೋದಿರಿ? ಕೇಳಬೇಡಿ ಕೇಳಬೇಡಿ, ಎಲ್ಲಾರೇ ಮಾಡೋಕ್ಕಾಯ್ತದ ಬಿಡಿ, ಇನ್ನೇನು ಮಾಡೋಕ್ಕಾಗದು. ಇನ್ನು ಬಾಯ್ ಬಿಟ್ಟು ಕೇಳಿದ್ರೆ ಏನು ಅನ್ಕೊಳಕಿಲ್ಲ.
ನಮ್ಮ ಅವ್ವ ಏನೋ ದೊಡ್ಡದಾಗಿ ಹೇಳ್ತಿದ್ಲಲ್ಲಿ, ಏನೋ ಹೆಂಗೆ ಹೇಳ್ತಿದ್ಲು ಗೊತ್ತಾ? ಏನು ಹೊಸಿಯ ಅವರೇ ಸರಿ ಅನ್ನಂಗೆ ನನ್ನ ಮಗಳು ಮಾಡ್ಕೊತಾಳೆ ಸುಮ್ಕಿಲ್ಲ, ನಿನಗೆಲ್ಲ ಎತ್ತನೆ ಚಿನ್ನದ ಮದುವೆದು ಖರ್ಚು ಪರ್ಚು ಎಲ್ಲ ನಾ ಕಡೆ ಅವಳೇ ಮಾಡ್ಕೊಬಿಡ್ತಾಳೆ, ನೀನೇ ತಲೆಗೆಡ್ಸ್ಕೊಂಡು ಸುಮ್ಕಿಲ್ಲ ಅಂತ ಅಂತಿತ್ತು.
ಮಾಡಿ ಅತ್ತೆ ಆಡಬೇಕು. ಏನು ಇವ್ರು ಹೇಳ್ಮೆ ಕೇಳ್ಮೇಲೆ ಇದಾರೆ ಅವರು, ಸುಮ್ಮನೆ ಅತ್ತೆಂಗ ಆಡ್ತದ ಅಷ್ಟೇ.
ಇರಲಿ ಬಿಡು, ಕೇಳ್ತೀನಿ. ನಿನ್ನ ಮಗಳು ಮಾಡ್ಕೊತಾಳೆ ಅಂತ ಅಂದ್ಲಲ್ಲ, ಈಗ ಮಾಡ್ಕೊಳ್ಳಿ ಅಂತ ಕೇಳ್ದೆ ನಾನು ಬಿಡಕ್ಕಿಲ್ಲ. ನಾನು ಬೇಕಾದ್ರೆ ಅವ್ರಿಗೆ ಮಾಡ್ದರ್ಸಿಕ್ಕಿಲ್ಲ, ಅವು ನಂಗೆ ಸಕಾರಯ್ಯ. ನನ್ನ ಮಗಳು ನಿಮ್ಮ ಚಿನ್ನ ಬಗ್ಗೆ ತಲೆನೇ ಕೆಡ್ಸ್ಕೊಬಿಡಕ್ಕಲ್ಲ ಅನ್ಕೊಂಡು ಈಗ ಇಲ್ಲಿ ಗಂಟೆ ಇಟ್ಕೊಂಡು ಈಗ ಹಿಂಗೆ ಆಡ್ದಾಗ ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಹಾಂ, ಇವಳು ನನ್ನ ತಂಗಿ ಅಂದ್ಬಿಟ್ಟು ಇನ್ನು ಮಕ ನೋಡ್ಬೇಕು ಅವಳನ್ನ. ಮುಗೀತು, ನನ್ನ ಮಗಳನ್ನ ಮಾಡ್ಕೊಂಡ್ರೆ ಸರಿ ಇಲ್ವಾ ಅವಳಿಗೂ ನನಗೂ ಮುಗೀತು. ಸತ್ಕೂಟ ನಾವು ಸತ್ರ ಅವ್ರು ಹೋಗೋದು ಬೇಡ, ಅವ್ರ ಸತ್ರ ನಾವು ಬರೋದು ಬೇಡ ಅಷ್ಟೇ. ನಂದೇನಿಲ್ಲ ನಂದು ತೀರ್ಮಾನ. ನಿಜವಾಗ್ಲೂ ಏನೋ ಒಂದು ಉಳ್ಕೋತದೆ, ಮುಂದೆ ಸಂಬಂಧ ಬೆಳೀತದೆ ಅಂತ ಆಸೆ ಇಟ್ಕೊಂಡಿದೆ. ಅದು ಬೇಡ ಅಂದಮೇಲೆ ನಮಗೂ ಬೇಡ ಅವರು. ನಾನೇನಿಲ್ಲ ಜಾಸ್ತಿ ತಲೆಗೆ ಕೆಡ್ಸ್ಕೊಳಕಿಲ್ಲ ನಾನು.
ಅಯ್ಯೋ ಏನಾರು ಮಾಡ್ಕೊಳ್ಳಿ, ನನಗೇನು ನೀವು ಕೇಳು ಅಂದ್ರೆ ಅದು ಕೇಳಿದೆ ಕೇಳಿದ್ನಿ ಹೇಳಕ್ಕೆ ಬಂದೆ ಅಷ್ಟೇ, ನಂದು ಮುಗೀತು.
ಇರಲಿ ಓಲೆ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು ಕಲಿಸ್ತೀನಿ. ನನಗೇನು ಗೊತ್ತಿಲ್ವಾ ಹೆಂಗೆ ಕಲಿಸ್ಬೇಕು ಬಿಡಬೇಕು ಅನ್ನೋದು ನನಗೂ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ಸುಮ್ಕಿರು, ಕೇಳ್ತೀನಿ ಸುಮ್ಕಿರು. ನಿಮ್ಮ ಅತ್ತೆಯ ದೊಡ್ಡದಾಗಿ ಹೇಳ್ತಿದ್ಲಲ್ಲ.
ಸರಿ ಆಯಿತು, ನಾನು ಹೋಯ್ತೀನಿ ಮನೆಗೆ, ಕೆಲಸದೇ.
ಸರಿ ಆಯಿತು, ಅವ್ವ ಬಂದ್ಲಾ?
ಹ್ಞೂ, ಮನೆ ತಗೋದಲ್ಲ ಬತ್ತು ಈಗ ತಾನೇ.
ಬರೀ ಊರು ತಿರ್ಕೊಂಡು ನಿಂತ್ಕೊಳಕ್ಕೆ ಸರಿಕತ್ ಹೋಗು, ಬರ ಕೇಳು ಬರ ಕೇಳಿದ್ರು ಅಂದ್ಬಿಟ್ಟು.
ಹ್ಞೂ ಸರಿ ಆಯಿತು, ಹೇಳ್ತೀನಿ ಬಿಡಿ.
ಅಲ್ಲ, ಅಷ್ಟೊಂದು ಆಸೆ ಇಟ್ಕೊಂಡಿನಿ ಹೆಂಗೋ ನನ್ನ ತಂಗಿ ಮನೆ ಮದುವೆ ಮಾಡೋದು ಅಂದ್ಬಿಟ್ಟು ನೋಡು ಹೆಂಗೆ ಶೋಭಿತ ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ ಅಂತ. ಅಲ್ಲ, ಆಸೆ ಉಡ್ಸ್ಬಿಟ್ಟು ಮೋಸ ಮಾಡೋ ಬುದ್ಧಿ ಕಲ್ತಾವಲ್ಲ, ನಾವೇನು ಯಾರು ನಂಬೋದು ಯಾರನ್ನು ಬಿಡೋದು? ಮಾತು ಎತ್ತರು ಸಾಕು, ಚಿನ್ನು ನನ್ನ ಮನೆ ಸೊಸೆ, ಚಿನ್ನು ನನ್ನ ಮನೆ ಸೊಸೆ ಅಂತಿದ್ಲು. ಅಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ದೋದಂಥದ್ದು ಏನು? ಅದನ್ನಾರು ಬಾಯ್ಬಿಟ್ಟು ಹೇಳ್ಬೇಕು ತಾನೆ, ನನ್ನ ಮಗಳ್ದು ಏನು ತಪ್ಪಿದದು ಅಂದ್ಬಿಟ್ಟು. ಎಂಥ ಬಡ್ಡಿಗಳು ಮನ್ಸಲ್ಲೊಂದು ಹೊರ್ಗೊಂದು ಸುಮ್ಮನೆ ನಾಟಕ ಮಾಡೋದು, ಬರೀ ನಾಟಕ ಮಾಡೋದು ಕಲ್ತವ್ರು ಅಷ್ಟೇ, ಮನ್ಸಿಂದ ಯಾವುದು ಅಲ್ಲ. ಥೂ.
ಲೋ ಗೋವಿಂದ, ಬಪ್ಪ ಇಲ್ಲಿ.
ಏನವ?
ಬರಕ್ಕೆ ಹೇಳ್ದಂತಲ್ಲ, ಯಾಕಪ್ಪ? ಬರಕ್ಕೆ ಹೇಳ್ತಾವ್ರೆ ಕಣತ್ತೆ, ಹೋಗಿ ಅಂದ್ಬಿಟ್ಟು ಹಂಗೆ ಅಂದ್ಲಲ್ಲ, ಯಾಕೆ? ಏನು ಸಮಾಚಾರ?
ಏನೂ ಇಲ್ಲ ಕಣವ, ಹುಸಿ ಮಾತಾಡಬೇಕಾಗಿತ್ತು. ಹ್ಞೂ, ಇದು ಚಿನ್ನ ಇನ್ನು ಎಷ್ಟು ದಿವ್ಸ ಅಂತ ಇಸ್ಕೊಳಕ್ಕದು? ಶೋಭಿತನ ಮಗನಿಗೆ ಯಾವಾಗಲೂ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತಿಲ್ಲಲ್ಲ, ಮಾಡ್ಕೊಳ್ಳಿ ಹಂಗನ್ನು ಮತ್ತೆ.
ಅಯ್ಯೋ ಮಗ.
ಏನವ?
ಅಯ್ಯೋ ಗಗನು, ಇವಳು ಯವ್ವ ಗಂಡವೆ ಕುಣ್ಸ್ಕೊಂಡು ಮಾತಾಡೋದ್ರಂತೆ. ಅದ್ಯಾರ ಮಾವನ್ ಸೀರಿಯಸ್ ಆಗ್ಬಿಟ್ಟು ಸಡನ್ನಾಗಿ ಅವ್ರು ಜಾಸ್ತಿ ದಿನ ಬದುಕಕ್ಕಿಲ್ಲ, ಅವ್ರ ಆಸೆ ತೀರಿಸಿ ಅಂದ್ರಂತಲ್ಲ. ಆಗ ಅವ್ರ ಮಾವ ಬೇರೆಯ, ನಾನು ಜಾಸ್ತಿ ದಿವಸ ಬದುಕಕ್ಕಿಲ್ಲ, ನನಗೆ ಗೊತ್ತಾಯ್ತದೆ, ಆದಷ್ಟು ಬಿರ್ನಯ್ಯ ಮದುವೆ ಮಾಡ್ಬಿಡಿ ಗಗನ್ಗೆ ಅಂದ್ರಂತೆ. ಅದಕ್ಕೆ ಇವಳು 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 ಗಂಡನ ಕುಣ್ಸ್ಕೊಂಡು ಇಬ್ಬರೂ ಗಗನ ಕೇಳಿಕ್ಕೆ, ನಾನು ಆಯ್ಕಿಲ್ಲ, ನಾನು ಚಿನ್ನುನ ಜೊತೆಲಿ ಆಟ ಆಡ್ಕೊಂಡು ಬೆಳೆದು ಬಿಟ್ಟಿವಿ, ಈಗ ಹೆಂಗೆ ಮದುವೆ ಆಗನ್ ನಾನು, ನನ್ಗೆ ಯಾಕೋ ಮನ್ಸು ಒಪ್ಪಕ್ಕಿಲ್ಲ ಅಂತ ಅಂದನಂತೆ ಕಲ ಮಗ. ಅದನ್ನೇ ಹೇಳ್ಕೊಂಡು ಏನು ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ, ನನ್ನ ಸೊಸೆ ಮಾಡ್ಕೋಬೇಕು ಅಂದ್ಬಿಟ್ಟು ಕನ್ಸ್ಕೊಂಡಿದೆ ಕಣವ. ಹಿಂಗಾಯ್ತಲ್ಲವ, ಏನವ ಮಾಡೋದು ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊಂಡ್ಲು.
ಓಹೋ, ಗಗನನ್ಗೆ ಇಷ್ಟ ಇಲ್ವೋ, ನಿನ್ನ ಮಗಳಿಗೆ ಇಷ್ಟ ಇಲ್ವೋ ಮಾಡ್ಕೊಳಕ್ಕೆ?
ಲೋ, ಎಂತೆ ಮಾತು ಅಂತ ಅಡಿಲ್ಲ, ಅದಕ್ಲ ಅವಳು ಯಾಕೆ ಇಷ್ಟಪಡಕ್ಕಿಲ್ಲ, ಅವಳ್ಯಾಕೆ ಇಷ್ಟಪಡಕ್ಕಿಲ್ಲ? ನಮ್ಮ ಅಣ್ಣನ ಮಗಳನ್ನ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಎಲ್ಲರೂ ಕೊಟ್ಟು ಹೇಳ್ಕೊ ಬಂದಳು ಅಕ್ಕಡಿಂದವ. ಅಂಥದ್ರಲ್ಲಿ ಹಿಂಗೆ ಅಂತೀಯಲ್ಲ ಮಗ ನೀನು, ಅವಳಿಗೆ ಇಷ್ಟ ಇಲ್ದಾನೆ ಇದ್ದದ, ಓಸಿ ಆಸೆ ಮಾಡಲ್ಲ ಬೆಣ್ಣ.
ಅಯ್ಯೋ, ಎಷ್ಟು ಆಸೆ ಮಾಡ್ತಾಳೆ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ಕೊತ್ ಬಿಡವ. ಹಂಗೆ ಆಸೆ ಮಾಡೋದಾಗಿದ್ರೆ ಮತ್ತೆ ಮಾಡ್ಕೊಳ್ಳಿ ಈಗ. ಆಗ್ಲಿಂದ ಗೊತ್ತಿತ್ತಿಲ್ವ ಅವ್ನಿಗೆ? ಆಗಿಂದ ಹೇಳ್ದೋದನ್ ಗಗನು ಈಗ ಹೇಳ್ತಿದ್ದಾನ. ಎಲ್ಲ ಇವಳಿಗೆ ಇಷ್ಟ ಇಲ್ವೇನೋ, ಅದಕ್ಕೆ ಬಣ್ಣ ಬಣ್ಣದ ಮಾತು ಕಟ್ತಾವ್ರೆ ಕತ್ ಕೂತ್ಕೋ. ಹಂಗಾರೆ ಏನು ಅವ್ವ ಅಪ್ಪನ ಮಾತ್ಕಿಂತವ ಮೀರಷ್ಟು ಉದ್ದಕ್ಕೆ ಬೆಳೆದ್ಬಿಟ್ಟಿದಾವ, ಅಷ್ಟೊಂದು ದೊಡ್ಡ ಮಕ್ಳಾಗ್ಬಿಟ್ಟಿದಾವ ಅಷ್ಟುವೇ. ಹಂಗಾರೆ ಎಲ್ಲನೂ ಅವ್ರು ಹೇಳಿ ಕೇಳಿ ಮಾಡಾರಂತ ಗಂಡು ಬಿಡ್ತೀವಿ. ಎಲ್ಲೋ ಇವ್ರಿಗೆ ಇಷ್ಟ ಇಲ್ದ ಹೊತ್ತಿಗೆ ವೈದ್ಯರ ಮ್ಯಾಗ ಕೇಳ್ತಾ ಇರೋದಕ್ಕೆ ಕೂತ್ಕೋ. ನಿನ್ನ ಮಗಳಿಗೆ ಇಷ್ಟ ಇಲ್ವೇನೋ ಕತೆ. ಅಲ್ಲ, ಅಂಥದ್ದು ಏನು ಕಂಡಿದ್ದಾಳು ಅವಳು? ಮಾಡ್ಕೊಳಕ್ಕಿಲ್ಲ, ಬೇಜಾರಿಲ್ಲ ನನಗೆ. ನನ್ನ ಮಗಳಲ್ಲಿ ಅಂಥದ್ದು ಏನು ತೋರ್ಸ ಕಂಡಿದ್ದಾಳು? ಇನ್ನೊಬ್ರು ಈಗ ಆಗ್ಲಿಂದ ನಿಂತ ನನ್ನ ತಂಗಿ ಮನೆಗೆ ಮಾಡ್ತೀನಿ ಮಾಡ್ತೀನಿ ಅಂತ ನಾನು ಹೇಳ್ಕೊ ಬಂದೀನಿ, ಈಗ ಬೇಡ ಅಂತವಳೆ ಅಂದರೆ ಅದಕ್ಕೆ ಏನು ಕಾರಣ ಅಂತ ಹೇಳ್ಬೇಕು ತಾನೇ.
ಯಾವ ಕಾರಣನೂ ಇಲ್ಲ, ಎಂಥದ್ದು ಇಲ್ಲ. ಹೇಳ್ತಾರದು ಅರ್ಥ ಆಯ್ತಲ್ಲ ನಿನಗೆ? ಯಾವ ಕಾರಣನೂ ಇಲ್ಲ ಕಣಪ್ಪ ದೇವ್ರನ್ಗುವೆ. ಅದು ಯಾಕ್ಲೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡು ಹೆಂಗೆ ನೀನು? ಕಾರಣ ಎಂಥದ್ದು ಇಲ್ಲ, ಇಷ್ಟೇ. ನಾನು ಆಯ್ಕಿಲ್ಲ, ನಾನು ಜೊತೇಲಿ ಆಟ ಆಡ್ಕೊಂಡು ಬೆಳೆದಿವಿ, ಈಗ ಮದುವೆ ಆಗಕ್ಕೆ ನಂಗೆ ಇಷ್ಟ ಇಲ್ಲ, ಆಯ್ಕಿಲ್ಲ ಅಂತ ಒಯ್ದ ಅಂತದ್ದು. ಇವಳೇನು ಮಾಡಾಳು? ಇವತ್ತು ಬಲವಂತದಿಂದ ಮದುವೆ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಕಣ್ಣು ಬಾಯ್ಬಿಟ್ಟು ಮಗ ಬೇಡ ಅಂತ ಅವನೇ ಅಂದಮೇಲೆ ಇವಳೇನಿಲ್ಲ ಮಾಡಾಳು. ಅವಳನ್ನ ಯಾಕ್ಲ ದೂರ್ಬೇಕು ನಾವು? ಅಯ್ಯೋ ಬಿಡು, ಎಲ್ಲಾರು ಮಾಡೋಕ್ಕಾಯ್ತದೆ. ಅದಕ್ಕೇನಂತೆ ನನ್ನ ಮಗಳೇನು
ಚೆನ್ನಾಗಿಲ್ವಾ? ಯಾರು ಮಾಡ್ಕೊಳಕ್ಕಿಲ್ವಾ? ಏನು ಮಾಡೋ ಬಂಗವ, ತಲೆಗಿಡ್ಸ್ಕೊಬೇಡ, ಮಾಡೋಕ್ಕಾಯ್ತದೆ. ಅಯ್ಯ, ಅದೇನೋ ಅಂತಿದ್ರಂತೆ. ನೀನು ನಾನು ಇನ್ನೇನಪ್ಪ ಮಾಡಂಗಿದ್ದದು? ಅವಳೇನು ಫೋನ್ ಮಾಡಿ ಹತ್ಕೊಂಡು ಅವ ಹಿಂಗೆ ಹೋಗ್ತಾ ಇಲ್ಲ ಕಣವ, ಆಸೆಗಿತ್ತು ಅಣ್ಣನ ಮಗಳು ಮಾಡ್ಕೋಬೇಕು ಅನ್ನೋದು ನನಗೂ ಆಸೆ, ಅದು ಏನು ಮಾಡೋದು, ಒಪ್ತಾ ಇಲ್ವಲ್ಲ ಅನ್ಕೊಂಡು ಆ ಹೆಣ್ಣು ಏನತ್ತಾಗೆ ಆ ಪಾರ್ಟಿ ಬೇಜಾರು ಮಾಡ್ಕೊತ ಕೂತದೆ. ಇನ್ನು ನಾನೇನು ಮಾಡಂಗಿದ್ದದು ಮಗ? ನಾನೇನು ಮಾಡಂಗಿದ್ದದು ಇಲ್ಲ ಅವಳೇನು ಮಾಡಂಗಿದ್ದದು ಹೇಳಿ ನೀನೇ. ಅದಕ್ಕೆ ಕತೆ ಸುಮ್ಮನಿರತ್ತಾಗೆ, ಎಲ್ಲಾರು ಮಾಡೋಕ್ಕಾಯ್ತದೆ. ದೇಶ ಆಗ್ಲಾಗದೆ ಬೇಕಾಗ್ತಾವು. ಏನ ನನ್ನ ಮಗಳನ್ನ ಇದು ವಾರಕ್ಕೊಬ್ಬರು ಕೇಳ್ತಾರೆ. ಅಯ್ಯ ಮಾಡ, ಎಲ್ಲಾರು ಮಾಡೋಕ್ಕಾಯ್ತದೆ. ಆ ವೆಹಿಕಲ್ಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಬಲವಂತದಿಂದ ಯಾವುದೇ ಥರದಲ್ಲೂ ಮದುವೆ ಮುಂಜೆ ಅಂತ ಮಾಡಿಬಿಟ್ಟು ನಾಳೆ ದಿವಸ ಕಣ್ಣು ಬಾಯಿ ನಾವೇ ಬಿಡಬೇಕಾಗಿರ್ತದೆ. ಅದೆಲ್ಲ ಸರಿ ಬರೋಕ್ಕಿಲ್ಲ ಮಗ, ಸುಮ್ಮನೆ ನಿಂಗೆ ಗೊತ್ತಾಗಕ್ಕಿಲ್ಲ. ಮಾಡ್ಕೊಳ್ಳಂತ ಎಲ್ಲರೇ ಇವಳಿಗೂ ಎಲ್ಲಾರು ನೋಟ್ ಮಾಡೋಕ್ಕಾಯ್ತದೆ.
ಓ, ನನ್ನ ಮಗಳು ಮದುವೆ ಮಾಡೋದು ನಂಗೆ ಗೊತ್ತಿಲ್ವಾ? ನಿನ್ನ ಕೈ ಹೇಳ್ಸ್ಕೋಬೇಕಾ ಉಪದೇಶವ? ನೋಡವ, ಇನ್ನೂ ಒಂದ್ಸತಿ ಕೇಳು, ಕುಣ್ಸ್ಕೊಂಡು ನೀನೇ ಮಾತಾಡೋಗು ಗಗನ ಜೊತೆ. ಯಾಕೆ ಮಾತಾಡಿ ಮದುವೆಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಕೇಳ್ಬಿಡು, ಬಾಯ್ಬಿಟ್ಟೆ ಕೇಳಲಿ ಅಂತೆ. ಕೇಳ್ಬಿಟ್ಟು ಅದೇನು ಮುಂದುವರಿಯಕ್ಕಾಗ್ತದೆ. ಅಲ್ಲ ಕಣವ, ಹಿಂಗವ ನಂಬಿಕೆ ದ್ರೋಹ ಮಾಡೋದು? ಎಷ್ಟು ಆಸೆ ಇಟ್ಕೊಂಡಿದೆ ಗೊತ್ತವ ನಾನು. ಹೆಂಗೋ ನನ್ನ ಮಗಳು ಕಟ್ಟಾಗಿ ಸೇರ್ಕೊತಾಳೆ, ಒಳೆತನಕ್ಕೆ ಒಳೆ ಬದುಕು ಬಾಳೆ ಚೆನ್ನಾಗದೆ ಅನ್ಕೊಂಡು ಅಷ್ಟು ಆಸೆಗಿದೆ. ಯಾವ ಥರ ನಿರಾಸೆ ಮಾಡ್ಬಿಟ್ರು ನೋಡು. ಅಯ್ಯಪ್ಪ ದೇವರೇ ಭಗವಂತ, ಯಾಕೆ ಹೇಳ್ಬೇಕಾಗಿತ್ತು ಆಗ್ಲಿಂದ ಇವಳು? ನಮ್ಮ ಅಣ್ಣನ ಮಗಳು ಮಾಡ್ಕೊತೀನಿ, ನಮ್ಮ ಅಣ್ಣನ ಮಗಳು ಮಾಡ್ಕೊತೀನಿ ಅಂತ ಎಲ್ಲರೂ ಕೊಟ್ಟು ಹೇಳ್ಕೊ ಬಂದವಳೆ. ಈಗೇನಾಗ್ಬಿಟ್ಟಿತ್ತು? ಮಾಡ್ಕೋಬೇಕಾಗಿತ್ತು ಈಗಲೂ. ಬೇಡ ಹೋಗು, ಮಾಡ್ಕೊಳ್ದಾರ ಇರಲಿ ಏನು ಇವಳು ನಚ್ಕೊಂಡೆ ನಾನು ಉಸ್ಕೊಂಡಿಲ್ಲ ನನ್ನ ಮಗಳನ್ನ. ಕಾರಣ ತಿಳ್ಕೊಬಿಡು ಒಟ್ಟಿಗೆ. ಅವ್ನು ಯಾಕಂಗಂತಿದ್ದಾನೋ, ಇಲ್ಲ ಇವ್ರ ಆಟವೋ ಇಲ್ಲ ಅವ್ನ ಆಟವೋ, ಯಾರ ಆಟ ಇದು ಅಂದ್ಕೊಂಡು ಕೇಳ್ಕೊಂಡು ತಿಳ್ಕೊಂಡು ಆಮೇಲೆ ನೋಡೋಕಾಯ್ತದೆ.
ಅಲ್ಲ ಕಲ ಮಗ, ಇದೇನ್ಲ ಪಾಪ ಬೆಣ್ಣೆ ಇಷ್ಟರ ಮಾಡಿಯೇ? ಇಲ್ಲ ಹೋಗು, ನನ್ನ ಮಗಳು ಪಾಪ ಹೆಂಗೋ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಅಷ್ಟು ಆಸೆ ಮಾಡ್ತಾಳೆ. ನಮ್ಮ ಅಣ್ಣನ ಮಗಳು ಮಾಡ್ಕೋಬೇಕು ಅಂತ ಕನ್ಸ್ಕೊಂಡು ಕೂತದೆ. ಗಂಡೆ ಒಪ್ತದ್ಮೇಲೆ ಅವಳೆಲ್ಲ ಮಾಡಾಳು. ಸುಮ್ಮನೆ ಅವಳು ಮಾತಾಡಿ ಏನು ಪ್ರಯತ್ನ ಮಗ?
ಸುಮ್ಮನೆ ಅವನು ಕೇಳೋ ಗಗನಗೊಂದು ಮಾತಂದವ ನೀನು. ಅವನು ಬೇಡ ಅಂದಲ್ಲ, ಆಮೇಲೆ ನೋಡೋಕಾಯ್ತದೆ. ಎಲ್ಲ ನಿಮ್ಗಳು ಆಟ ಬೇಕಂತ ನಂಗೆ ಗೊತ್ತಿಲ್ವಾ?
ಇವನ್ಗೊಂಥರ ಸುಮಾನ ಇವನ್ಗೆ ನಾನೆಲ್ಲ ಮಾಡನೆ, ಅವ್ರು ಒಪ್ನಿಲ್ಲ ಅಂದ್ರೆ ಸರಿ ಕಂದ್ಬಿಡು, ನೀನುವೇ ಚೆನ್ನಾಗಿ ಆಡ್ತೀಯ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.